ಹಲೋ ಸ್ನೇಹಿತರೆ, ಇದು ನೋಡ್ರಿ, ಈಗ ನಾವು ಹೊಂಟೇವಿ ಯಾವ್ದು SHABAZAR. ನೋಡ್ರಿ, ಫುಲ್ ಗಿಚ್ ಐತಿ MARKET. ಮಳಿನೂ ಚಲೋ ಆಗೈತಿ, MARKET ಚಲೋ ಆಗೈತಿ. ನೂರು ರೂಪಾಯಿ ಕಿಲೋ ಅಂತ ಸ್ನೇಹಿತರೆ ದಾಳಂಬ್ರಿ. ನೋಡ್ರಿ, ಫುಲ್ ರಶ್ ಐತಿ. ಇನ್ಮೇಲೆ ಇನ್ನೂ ರಶ್ ಆಗ್ತೈತಿ ಸಾಯಂಕಾಲ. ನೋಡ್ರಿ, ಯಾ ಬಾತ್ ನೋಡ್ರಿ, ಅಂಗಡಿಗಳು ಪಾಪ ವ್ಯಾಪಾರ ಮಾಡಕ್ ಸ್ವಲ್ಪ ತೊಂದ್ರೆ ಮಾಡತೈತಿ ಮಳಿ ಎಲ್ಲ. ನೋಡ್ರಲ್ಲ, ಹಿಂಗೆಲ್ಲ ಸಣ್ಣ ಪುಟ್ಟ ಅಂಗಡಿ ಅದು ಇರ್ತಾವ ಸ್ನೇಹಿತರ. ನೋಡ್ರಿ ನೋಡ್ರಲ್ಲ, ಎಲ್ಲ ಅದಾವಲ್ಲ ನೋಡ್ರಿ. ಇವ ಇವೆಲ್ಲ ಏನದಾವಲ್ಲ ನೋಡ್ರಿ, ಚೀಪ್ ಅಂಡ್ ಬೆಸ್ಟ್. ಫುಲ್ ಮಳೆ ಐತಿ ನೋಡ್ರಿ. ಈ ತರ ಅಂಗಡಿಗಳು ಇರ್ತಾವ ಇಲ್ಲಿ. ಮತ್ತೊಂದು ಬಾರಿಗೆ ಮಳೆಗಾಲನ್ಯಾಗ ನಿಮಗೆ SHABAZAR ಮತ್ತು ದುರ್ಗದ ಬೈಲಿಗೆ ಸ್ವಾಗತ ಸ್ನೇಹಿತರ. ನೋಡ್ರಿ, ಛತ್ರಿ ತಂದು ಚಲೋ ಆತ, ಇಲ್ಲ ಗೀಚ್ ಆಗ್ಬಿಡ್ತಿದ್ದೆ ನಾನು ಮತ್ತೀಗ. ನೋಡ್ರಿ, ಇದೆಲ್ಲ ಬ್ಯಾಗ್ಗಳು, ಬ್ಯಾಗ್ MARKET ನೋಡ್ರಿ. ಯಾ ಬಾತೆ, ಪಾಪ ವ್ಯಾಪಾರ ಮಾಡಕ್ ತೊಂದ್ರೆ ಯಾಕೆ ಸ್ನೇಹಿತರೆ, ಮಳಿಗಿಳಿ ಬಂತ ನೋಡ್ರಿ. ಈಗ ನಾವ್ ಬಂದೇವಿ SHABAZAR. ಜಸ್ಟ್ ಶಾ ಬಜಾರ್ಗೆ ಎಂಟ್ರಿ ಆಗತ್ತೆ ನಾವು ನೋಡ್ರಿ. ಯಾ ಬಾತೆ, ಈ ಛತ್ರಿನೂ ಶಾ ಬಜಾರ್ನಾಗ ತಗೊಂಡ ಸ್ನೇಹಿತರೆ ಇದು. ನೋಡ್ರಿಲ್ಲ, ಛತ್ರಿಗಳು ಮಾಡಕ್ ಬಂದಾವ ಈಗ. ಅವ ಅವ ನೋಡ್ರಿ ನೋಡ್ರಿ ಛತ್ರಿ ಸೇಲ್ ಹೆಂಗ್ರಿ ಛತ್ರಿ? ಹಾ, ಅಭಿ ಬರ್ಸಾತ್ ಮೇ ಹೇಗ್ ಕರ್ನಾ ಕೈಸಾ ಕೈಸಾ? ದೇಡ್ ಸौ भी है, दो सौ भी है. ಓಕೆ ಸ್ನೇಹಿತರೆ, ನೋಡ್ರಿ, ದೇಡ್ನೂರ ಐತಂತ, ಎರಡ್ನೂರ ಐತಂತ. ಅದ್ ಬೇಕಾ ತಗೋರಿ. ನೋಡ್ರಿ, ಇದೆಲ್ಲ SHABAZAR ನೋಡ್ರಿ. ಒಂದ್ ಎರಡ್ನೂರ್ ಅಂಗಡಿ ಅದಾವ. ಹೋಗ್ ಬರ್ತೇನೆ ಅಲ್ಲಿ ಮಟ. ನೋಡ್ರಿ, ಅಂಗಡಿ ಮಳಿ ಬಂತಂದ್ರ ಸ್ನೇಹಿತರೆ ಏನಾಕೈತಿ, ಮಳಿ ಬಂದ್ರ ವ್ಯಾಪಾರ ಮಾಡಕ್ ತೊಂದ್ರೆ ಆಕೈತಿ ನೋಡ್ರಿ. ಈ ತರ ಎಲ್ಲ ಅರ್ವಿ ಅಂಗಡಿ ಇರ್ತಾವ ನೋಡ್ರಿ ಇಲ್ಲಿ. ಜನನು ನೋಡ್ರಿ. ಯಾ ಆಟೋ ರಜಾ ಬಂತು ನೋಡ್ರಿ ಸ್ನೇಹಿತರೆ. ಇದೆಲ್ಲ ನೋಡ್ರಿ SHABAZAR ಇದೆ ನೋಡ್ರಿ. ರೋಡ್ ಒಂದ್ ಸ್ವಲ್ಪ ಕೆಟ್ಟ ಬಿಟ್ಟೈತಿ, ಅಲ್ಲಲ್ಲೇ ತಗ್ಬಿದ್ದು ನೋಡ್ರಿ. ಈ ಟೈಪ್ ಇದೆ ನೋಡಿರ್ಲ ನೀವು ಲಾಸ್ಟ್ ಟೈಮ್ ಅಂಗಡಿ ನೋಡ್ರಿ. ನೋಡ್ರಿ, ಈ ತರ ಇವೆಲ್ಲ ಎಲ್ಲ ಅಂಗಡಿಗಳು. ಕ್ಯಾ ಬಾತ್ ಹೈ ನೋಡ್ರಿ, ಅದ್ಭುತವಾಗೈತೆ ಸ್ನೇಹಿತರ ಅಂಗಡಿ. ಆದ್ರೆ ಏನ ಮಳಿ ಬರೋದಿಲ್ಲ, ಸ್ವಲ್ಪ ಜನ ಆ ಕಡೆ ಈ ಕಡೆ ಆಗ್ಯಾರ. ಇಲ್ರಿ, ಇದು ಪೂರ್ತಿ ರೋಡ್ ಇಷ್ಟು ಫುಲ್ಲ ಇರ್ತಿರ್ಕಿಲ್ಲ. ಇದ್ ನೋಡ್ರಿ, ಇವೆಲ್ಲ ಗೋವಾ ಕಲೆಕ್ಷನ್ ಅಂತ ನೋಡ್ರಿ. ಗೋವಾ ಕಲೆಕ್ಷನ್, ಕ್ಯಾ ಬಾತ್ ಹೈ. ಅಗ್ದಿ ಚೀಪ್ ಅಂಡ್ ಬೆಸ್ಟ್ MARKET. ಛತ್ರಿದ ಅಂಗಡಿ ಹೆಚ್ಚು ಆಗ್ತಾವ ನೋಡ್ರಿ. ನೋಡ್ರಿ, ಆರಾಮದರಿ? ಏನ್ ಮಳಿ ನಿಮಗ್ ವ್ಯಾಪಾರ ಮಾಡಕ್ ತೊಂದ್ರೆ ಮಾಡೋದೈತಿ.
ಅಲ್ಲ, ಮಳಿ ತೊಂದ್ರೆ ಮಾಡೋದೈತಿ ನಿಮಗ ವ್ಯಾಪಾರ. ಹೆಂಗ್ ಕೊಡಾತೀರಿ? ಹೆಂಗ್ ಕೊಡಾಕತ್ತೀರಿ? ಹೆಂಗ್ ಕೊಡಾತೀರಿ? ಬರೇ ನೂರು ರೂಪಾಯಿ ಸ್ನೇಹಿತರು ನೋಡ್ರಿ, ಬರೇ ನೂರು ರೂಪಾಯಿ ಅಂತ. ಯಾ ಯಾವ್ದ್ ಬೇಕಾ ತಗೋರಿ, ನೂರು ರೂಪಾಯಿ ತಗೊಂಡೆ ತಗೊಂಡೆ ಬೇಕಾ ತಗೋರಿ ನೂರು ರೂಪಾಯಿ. ಸ್ನೇಹಿತರೆ ಎಲ್ಲಿ ನೋಡ್ರಿ,
ನೂರು ರೂಪಾಯಿ, ನೂರು ರೂಪಾಯಿ, ನೂರು ಹಾ, ಬರೇ ನೂರು ರೂಪಾಯಿ.
ಬರೇ ನೂರು ರೂಪಾಯಿ. ಡೈಲಾಗ್ ಹೊಡಿಬೇಕು ಇವ್ರ. ನೋಡಿ ಸ್ನೇಹಿತರೆ, ಇದೆಲ್ಲ SHABAZAR ನೋಡಿ ಸ್ನೇಹಿತರೆ, ಇಲ್ಲಿಂದ ಸ್ಟಾರ್ಟ್ ಐತ ನೋಡ್ರಿ. ಹೋಗ್ ಬರ್ತೇನೆ ಅಲ್ಲಿ ಮಟ. ನೋಡಿ ಸ್ನೇಹಿತರೆ, ಹಿಂಗ ಮಳಿ ಬರದಿಲ್ಲ, ಹಂಗಾಗಿ ಜನ ಸ್ವಲ್ಪ ಆ ಕಡೆ ಈ ಕಡೆ ಇದಾಗದ. ಜೋರೈತ್ ಮಳಿ ಸ್ನೇಹಿತರ. ನೋಡ್ರಿ ಅಂಗಡಿ ಎಲ್ಲ ಮುಜ ಇದು ಮಾಡ್ಯಾರ ನೋಡ್ರಿ, ನೀರ್ ಗೀರ್ ಬಿದ್ದು ಇದಾಗ್ತಾವ ಅಂತ ಹೇಳಿ ನೋಡ್ರಿ. ನೋಡ್ರಿ ಎಕ್ದಮ್ ಬೆಸ್ಟ್ ಸೂಪರ್ MARKET ಎಕ್ದಮ್. ಇವೇನದ ನೋಡ್ರಿ ಇಲ್ಲಿ. ನೋಡ್ರಿ ಪೈನಾಪಲ್ ಅಂಗಡಿ, ಅದ್ ನಿಮಗೆ ಹತ್ತು ರೂಪಾಯಿದಂಗ ಕಟ್ ಮಾಡು ಕೊಡ್ತಾರ ಅವ್ರು ನಿಮಗೆ ಬೇಕಂದ್ರೆ. ನೋಡ್ರಿ ಎಲ್ಲಿ ನೋಡ್ರಿ ಛತ್ರಿನೇ ಚೆನ್ನಾಗ್ತಾವ. ಹೆಂಗ್ರಿ ಛತ್ರಿ? ಹೆಂಗ್ ಹಚ್ಚಾರ ಛತ್ರಿ? ಹಾ, ಎರಡ್ನೂರ ಸಂದ ಎರಡ್ನೂರ. ನೋಡ್ರಿ ಸ್ನೇಹಿತರ, ಫುಲ್ ಮಳಿಯಿಂದ ತುಂಬಿ ಬಿಟ್ಟೈತಿ SHABAZAR. ನೋಡ್ರಿ ಯಾ ಬಾತ್ ಫೋನಿಗಿನ್ ತೋದಿದ್ ಮತ್ತೆಲ್ಲ. ನೋಡ್ರಿ ಎಲ್ಲಾ ಅಂಗಡಿ ಎಲ್ಲ ಪಾಪ ಕ್ಲೋಸ್ ಮಾಡ್ಬಿಟ್ರ ಮಳೆಗೆ. ನೋಡ್ರಿ ಸ್ವಲ್ಪ ಮಳಿ ಕಡಿಮೆ ಆತಂದ್ರ ಹಿಂಗ ಹೋಯ್ತಾರ ನೋಡ್ರಿ. ನೋಡ್ರಿ ಏನೋ ಹಚ್ಚಾರ್ತಾಡ್ರಿ ಲೋನ್ ಆಟೋ ಹೋಲ್ತಾರ ಲೋನ್. ಹೆಂಗ್ರಿ ಹೆಂಗ್ರಿ? ನೂರ ಐವತ್ತು. ಯಾವ್ದು ಸೈಜ್? ಓಕೆ ಸ್ನೇಹಿತರೆ, ನೂರ ಐವತ್ತು ಅಂತ ನೋಡ್ರಿ. ಮಳಿ ಒಂದ್ ಓಕೆ ನೂರ ಐವತ್ತು. ಹೆಚ್ಚು ಕಡಿಮೆ ನೂರ ಮಾಡಿ ಕೊಡ್ತಾರ ಸ್ನೇಹಿತರೆ, ನೀವು ಕೇಳ್ಬೇಕಷ್ಟ. ಅದು ಸ್ವಲ್ಪ ನೂರು ರೂಪಾಯಿ ಅದು ಮಾಡಿ ಕೊಡ್ತಾರ ನೋಡ್ರಿ. ಮಳಿಗೆಲ್ಲ ಇದಾಗ್ಬಿಟ್ಟೈತಿ ನೋಡ್ರಿ. ಇಲ್ಲಿ ಬಟ್ಟೆ ಅಂಗಡಿ ಎಲ್ಲ ಫುಲ್ ಆಗ್ಬಿಟ್ಟೈತಿ ನೋಡ್ರಿ. ಇಲ್ಲೇನ್ ಸಿಗ್ತೈತ್ರಿ ಬಟ್ಟೆ?
ಹಾಂ,
ಹೆಂಗ್ರಿ ಇದು
ಎರಡ್ನೂರು ರೂಪಾಯಿ, ದೇಡ್ನೂರು ರೂಪಾಯಿ ರೇಟ್, ಫಿಕ್ಸ್ ರೇಟು.
ರೇಟ್? ಎರಡ್ ಎರಡ್ನೂರಿಂದ ಸ್ಟಾರ್ಟ್.
ಎರಡ್ನೂರು ರೂಪಾಯಿ ರೇಟ್ ಸ್ಟಾರ್ಟು.
ಹಾ ಓಕೆ. ಏನೇನ್ ಸಿಗ್ತೈತ್ರಿ ಇಲ್ಲಿ ನಿಮ್ ಕಡೆ?
ಈಗ ಕುರ್ತಿ ಮತ್ತು T shirt, jeans pant, leggings pant ಎಲ್ಲ ಸಿಗ್ತಾವ್ರಿ.
ಹಾ ಹಾ ಓಕೆ,
ಅಂಡರ್ ಗಾರ್ಮೆಂಟ್ಸು ಸಿಗ್ತೈತಿ.
ಎಲ್ಲ ಪೂರಾ.
ಹಾಂ, ಆಲ್ರೌಂಡ್ ಆಲ್ರೌಂಡ್ ಐಟಮ್ ಸಿಗ್ತಾವ.
ಏ ಇವ್ರು ಬಂದ್ರಿ ಈಗ ಬ್ಲಾಗ್ ಒಳಗ, ಈಗ HUBLI VLOG ಒಳಗ್ ಬಂದ್ರಿ ಈಗ ಇವ್ರ.
ಈಗ ನಾವು ಬರ್ತೀವಿ, ಫ್ರೀನ ಕರ್ಕೊಂಡು ಹೋಗ್ಬಿಡ್ರಿ.
ರೇಟ್ ಎಲ್ಲ ರೀಸನಬಲ್ ಐತ್ಲ? ಒಂದ ಫಿಕ್ಸ್ ಸ್ವಲ್ಪ ಹೆಚ್ಚಿಗೆನೂ ಬರ್ತೈತಿ ಕ್ವಾಲಿಟಿ ಮೇಲೆ.
ರೇಟ್ ಎಲ್ಲ ರೀಸನಬಲ್.
ಓಕೆ ಸ್ನೇಹಿತರೆ, ಕ್ವಾಲಿಟಿ ಮೇಲೆ ಅಂತ ನೋಡ್ರಿ.
Twenty five rupees start ಅದಾವ ಮೆಟೀರಿಯಲ್ ಎಲ್ಲ.
ಎಷ್ಟ್ರಿ?
Twenty five rupees material start ಅದಾವ.
ಹಾ ಹಾ ಇದೆಲ್ಲ ಶಾ ಬಜಾರ್ನಾಗ ಬರ್ತೈತ್ರಿ ಇದು ಅಂಗಡಿ.
SHABAZAR, ದುರ್ಗಲ್, ಗೌಳಿಗಲ್ಲಿ, Hubli.
Yes, okay, thank you. Okay ನೋಡಿ ಸ್ನೇಹಿತರೆ, ಅಂಗಡಿ ಎಲ್ಲ ಸ್ವಲ್ಪ ಮಳೆಗೆ ಇದನ್ನ ಮಾಡ್ಬಿಟ್ರ ಎಲ್ಲ ಕ್ಲೋಸ್ ಆದಂಗ ಆಗ್ಬಿಟ್ಟೈತಿ ನೋಡ್ರಿ. ಯಾಕಂದ್ರೆ ಮಳಿಗೆ ಪಾಪ ಸ್ವಲ್ಪ ಅಂಗಡಿ ಎಲ್ಲ ಇದಾಗತ್ತಾವ. ಇಲ್ಲಿ ನೋಡ್ರಿ, ಇದೆಲ್ಲ ಲೇಡೀಸ್ ಕಾರ್ನರ್ ನೋಡ್ರಿ, ಇದು ಇದೆಲ್ಲ ಲೇಡೀಸ್. ಯಾ ಬಾ ಅತ್ತೆ ಹುಬ್ಳ್ಯಾಗ ಅಡ್ಡಾಡೋದ ಬಾ ಮಜಾ ಬರ್ತೈತೆ ಸ್ನೇಹಿತರೆ. ನೋಡ್ರಿ ಇಲ್ಲ ಎಕ್ದಮ್ ಮಸ್ತ್ ನೋಡ್ರಿ. ಇಲ್ಲಿ ಛತ್ರಿ ತಂದಿಲ್ಲ ಅಂದ್ರೆ ಮಜಾ ಬರ್ತಿರ್ಕಿಲ್ಲ. ಈಗ ಛತ್ರಿ ತಂದೇವಂತ ಚಲೋ ಸ್ನೇಹಿತರೆ. ಈಗ ಇಲ್ಲಿಂದ ಏನೈತಲ್ಲ, ಇನ್ ಮುಂದೆ ಈಗ ದುರ್ಗದ ಬೈಲ್ ಚಾಲು ಆಗ್ತದ ನೋಡ್ರಿ. ಹ್ಮ್ ಹ್ಮ್ ಇಲ್ಲಿಂದ ದುರ್ಗದ ಬೈಲ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ ಸ್ನೇಹಿತರೆ. ಎಲ್ಲ ಇದು ಲೇಡೀಸ್ ಕಾರ್ನರ್ ನೋಡ್ರಿ ಇದೆಲ್ಲ. ಇಲ್ಲ ನೋಡ್ರಿ, ಮಳೆ ಒಳಗ್ ಮಾಡತ್ತಿರೋ ಫಸ್ಟ್ VLOG ಸ್ನೇಹಿತರೆ. ಇದು ಹಲಸಿನ ನೋಡ್ರಿ. ಇದು ಹೆಂಗ್ರಿ ಹಲಸಿನ? ಪಾವ್ ಕೆಜಿ ಅರವತ್ತು ರೂಪಾಯಿ ಸ್ನೇಹಿತರೆ, ಪಾವ್ ಕೆಜಿ ಅರವತ್ತು ರೂಪಾಯಿ ನೋಡ್ರಿ. ಈ ಕಡೆ ಬಂದ್ರೆ ತಗೊಂಡವ್ರಿ ನೋಡ್ರಿ. ಎಲ್ಲ ಬಂದ್ ಮಾಡ್ಬಿಟ್ಟಾರ ನೋಡ್ರಿ. ಇದು ಬಂದಂದ್ರ ಮುಚ್ಚಾರ, ಯಾಕಂದ್ರ ಬಟ್ಟೆ ಎಲ್ಲ ಎಲ್ಲ ತೊಯ್ದ್ ಬಿಡ್ತಾವು. ಹಂಗಾಗಿ ನೋಡ್ರಿ, ಮಳಿ ಬಂದ್ ಎಲ್ಲ ಪಾಪ ಇದಾಗ್ಬಿಟ್ಟೆ ಸ್ವಲ್ಪ ನೋಡ್ರಿ. ಇಲ್ಲಿ ಓಪನ್ ಮಾಡ್ಯಾರ ನೋಡ್ರಿ. ಹೆಂಗ್ರಿ ರೇಟ್? ಆ ಒನ್ ಫಿಫ್ಟಿ. ಯಾವ್ದು ತಗೋರಿ ಒನ್ ಫಿಫ್ಟಿ ಸ್ನೇಹಿತರೆ, ಒನ್ ಫಿಫ್ಟಿ ಅಂತ ನೋಡ್ರಿ. ನೋಡಿ ಸ್ನೇಹಿತರೆ, ಇಲ್ಲ ಫುಲ್ ಗಿಚ್ಚೈತಿ ಈಗ MARKET ನೋಡ್ರಿ. ಎಲ್ಲ ಈ ಕಡೆಯಿಂದ ಹಿಂಗ್ ಬಂದ್ ಹಿಂಗ್ ಹೋಗೋದು. ಈಗ ಇವೆಲ್ಲ ಬಟ್ಟೆಗಳು ಸ್ಟ್ರೀಟ್ ಸ್ಟ್ರೀಟ್ MARKET ನೋಡಿ ಸ್ನೇಹಿತರೆ, ದುರ್ಗದ ಬೈಲ ಸ್ಟ್ರೀಟ್ MARKET ಇದೆ ನೋಡ್ರಿ. ಈ ತರ ಎಲ್ಲ ಬಟ್ಟೆಗಳೆಲ್ಲ ನೀವು ಮಾರಾಟ ಸಿಗ್ತಾವ ನೋಡ್ರಿ. ಇಲ್ಲೆಲ್ಲ ಹಚ್ಚಾರ ನೋಡ್ರಿ. ಇದ್ ನೋಡ್ರಿ, ಇದ ಯಾವ ಬಾತ ಮಸ್ತ್. ಇದು ಏನೈತ್ಲ ಸ್ವಲ್ಪ ಕಡಿಮೆ ರೇಟ್ ಒಳಗೆ ಸಿಗ್ತಾವಂತೆ ಜನ. ಫುಲ್ ಗಿಚ್ಚಿರ್ತೈತೆ ಸ್ನೇಹಿತರೆ ನೋಡ್ರಿ. ಇದು ಸೂಪರ್ ಹುಬ್ಬಳ್ಳಿ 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 MARKET ನೋಡ್ರಿ. ಯಾವ ಬಾತ್ ಇಲ್ಲೇನ ಚಾರ್ ಕೇಳುವಂತ ರೇಟ್ ಏನ
ಬರ್ಬಲಿ ದಿನ ಬಾರಿ.
ಎಷ್ಟು ಒಂದಂತ್ರಿ? ಹೆಂಗ್ರಿ ಇವ್ರ? ಎರಡ್ನೂರು ರೂಪಾಯಿ ಸ್ನೇಹಿತರೆ, ಎರಡ್ನೂರ ಅಂತ ನೋಡ್ರಿ. ನೋಡ್ರಿ ಇಲ್ಲಿ ಬಾಳ ಕಡಿಮೆ ಒಳಗೆ ಹಚ್ಚಿರ್ತಾರ ಸ್ನೇಹಿತರೆ ಏಕ್ದಮ್. ನೋಡ್ರಿ ಇಲ್ಲಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬರ್ಬೋದು ಇಲ್ಲಿಂದ ಅಲ್ಲಿ ಮಠ ನೋಡ್ರಿ. ಆಚೆ ಕಡೆ ಸೈಡ್ ಹೋಗಂತ ಇಲ್ಲಿನ ಹಚ್ಚಾರ ನೋಡೋಣ. ಛತ್ರಿದು ಮಾರಾಟ ಬಾಳ ಆಗತ್ತಾವ ಮತ್ತ ಬಟ್ಟೆ ಇದು ಇವು ರೇನ್ಕೋಟ್ ಛತ್ರಿ ಎಲ್ಲ ಛತ್ರಿಗಳ ನೋಡ್ರಿ. ಎಲ್ಲ ಎರಡ್ನೂರ ಹಚ್ಚಾರ, ನೂರ ಐವತ್ತಕ್ಕೂ ಕೇಳ್ಬೋದು ನೀವು ಬೇಕಾದಂಗ. ನೋಡ್ರಿ ಇಲ್ಲಿ ಛತ್ರಿದ MARKET ಹೆಚ್ಚಾಗ್ಬಿಟ್ಟೈತಿ. ಅಲ್ಲಿ ನೋಡ್ರಿ, ಹಿಂಗ್ ಹೋದ್ರೆ ಅಂದ್ರೆ ನೀವು ಹೂವಿನ MARKET, ಹಣ್ಣಿನ MARKET ಸಿಗುತ್ತೆ ಸ್ನೇಹಿತರೆ ನೀವು. ನೋಡ್ರಿ ಇಲ್ಲಿ ಸ್ವಲ್ಪ ಎಲ್ಲ ಮುಚ್ಚಿ ಬಿಟ್ಟಾರ, ಯಾಕಂದ್ರೆ ಮಳಿ ಬರತೈತಲ್ಲ ಇದಾಗ್ತಾವ ಅಂತೇಳಿ. ನೋಡ್ರಿ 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 ಇಲ್ಲಿ. ಓ ನೋಡ್ರಿ ಸ್ನೇಹಿತರ, ಹಿಂಗ ಇಲ್ಲಿಂದ ನೀವು ಹಿಂಗ್ ಹೋಗಿ ಈ ಕಡೆಸಿಂದ ನೀವು ಮಾರ್ಕೆಟಿಂಗ್ ಮಾಡ್ಕೊಂಡ್ ಬರ್ಬೋದು ನೀವು. ನೋಡ್ರಿ ಇಲ್ಲಿ ಅಲ್ಲಿ ಮಟನೂ ಐತಿ. ಹಿಂಗ್ ಹೋಗಿ ನಾವು ಆಮೇಲೆ ಆ ಕಡೆ ಎಂಟ್ರಿ ಆಗೋದು. ನೋಡ್ರಿ ಇಲ್ಲಿ ಯಾ ಬಾತ್ ಹೈ, ಫುಲ್ ಗಿಚ್ ಐತಿ MARKET. ನೋಡ್ರಿ ಇವ್ ಹೆಂಗ್ರಿ ಇವ್ರ? ಹೆಂಗ್ರಿ ಇವ್ ರೇಟ? ಹಾ, ನೂರು ರೂಪಾಯಿ ನಲ್ವತ್ತು ರೂಪಾಯಿ, ನೂರು ರೂಪಾಯಿ ನಲ್ವತ್ತು ರೂಪಾಯಿ ಸ್ನೇಹಿತರ, ಬೇಕಾದಂಗ ತಗೋರಿ ನೋಡ್ರಿ ಇಲ್ಲಿ ನೂರು ರೂಪಾಯಿ ನಲ್ವತ್ತು ರೂಪಾಯಿ.
ನೂರು ರೂಪಾಯಿ ನಲ್ವತ್ತು ರೂಪಾಯಿ.
ಬಂಗಾರದ್ದು ಅಲ್ಲ, ಆದ್ರ ಚಂದ ಕಾಣ್ತಾವ ನೋಡ್ರಿ. ಇಲ್ಲಿ ಬಟ್ಟೆ ಸಿಗ್ತಾವ ನಿಮಗೆ, ಸಣ್ಣ ಹುಡುಗರ್ದು ಬಟ್ಟೆ ಸಿಗ್ತಾವ, ದೊಡ್ಡವ್ರು ಸಿಗ್ತಾವ. ಆಮೇಲೆ ಇದೇನಿದೆ ಹೆಂಗ್ ಅಂತ ದಾಟ್ರಿ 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 ದಾಟ್ರಿ. ಇದೇನ್ರಿ ಇದ? ಇದ ಹಾ ಹುಳಿ ಇರ್ತೈತೇನ್ರಿ? ಹ್ಮ್ ಎತ್ತರ ಹಣ್ಣು ಅಂತಾರ ಇದಕ್ಕ? ಯಾವ ಹಣ್ಣು ಅಂತಾರ ಸರ್? Star fruit. Okay ನೋಡಿ ಸ್ನೇಹಿತರೆ, ಇಲ್ಲಿ ಚಪ್ಪಲ್ ಗಿಪ್ಪಲ್ ಎಲ್ಲ ಆಚಾರ ನೋಡ್ರಿ ಇಲ್ಲಿ. ಅಗ್ದಿ ಕಡಿಮೆ ರೇಟ್, ಬೇಕಾದ ತಗೋರಿ, ಕಡಿಮೆ ರೇಟ್. ಇದೆಲ್ಲ ದುರ್ಗದ ಬೈಲ್ ನೋಡ್ರಿ. ಈ ಕಡೆ ಇರೋದು ಎಲ್ಲ ದುರ್ಗದ ಬೈಲ, ಇದು ಎಲ್ಲ ದುರ್ಗದ ಬೈಲ್ನ MARKET ನ ಬರ್ತೈತಿ ಇದೆಲ್ಲ ನೋಡ್ರಿ. ಇದು ಇವು ಸ್ಟ್ರೀಟ್ ಫುಡ್ ಸಿಗ್ತಾವ ಇಲ್ಲಿ ನಿಮ್ಗೆ ತಿನ್ನಾಕ ನೋಡ್ರಿ. ಅಗ್ದಿ ಕಡಿಮೆ ಬೆಲೆ ಒಳಗೆ ಸಿಗ್ತಾವ ಸ್ನೇಹಿತರೆ ನಿಮಗೆ, ಎಕ್ದಮ್ cheap and best, cheap and best ಒಳಗೆ ನೀವು ಸಂತಿ ಮಾಡ್ಬೋದಿಲ್ಲ ನೋಡ್ರಿ. ಈ ತರ ಛತ್ರಿನೇ ಹೆಚ್ಚು ಕಾಣಕತ್ತಾವಲ್ಲ ಎಲ್ಲ ನೋಡ್ರಿ ಸ್ನೇಹಿತರೆ. ಆ ಕಡೆ ಎಲ್ಲ ನೀವು ಹಿಂದಿನ ವಿಡಿಯೋದ ನೋಡಿರ್ಲ, ಈಗ ಈಚೆ ಕಡೆಯಿಂದ ನಮ್ಮ ಮತ್ತೆ ಈ ಕಡೆ ಎಂಟ್ರಿ ಆಗೋಣ ನೋಡ್ರಿ. ಈ ಸೈಡ್ ನೋಡ್ರಿಲ್ಲ, ವಾಚ್ಗಳು ಸಿಗ್ತಾವ ನಿಮಗೆ ಇಲ್ಲಿ ನೋಡ್ರಿ. ಇಲ್ಲಿ ಹೆಂಗ್ರಿ ವಾಚ? ಅಲ್ಲಿ ಎಲ್ಲಿಂದ ಪ್ರೈಸ್ ಚಾಲು?
ಹಂಡ್ರೆಡ್ ರುಪೀಸ್ ಚಾಲೂ ಐತ್ರಿ.
Hundred rupees. Quality ಚಲೋ ಬರ್ತಾವಲ್ರಿ.
ಕ್ವಾಲಿಟಿ ಚಲೋ ಬರ್ತೈತೆ ನೋಡಿ ಸ್ನೇಹಿತರೆ. ಓಕೆ, ಈಗ ಇಲ್ಲಿಂದ ನಾವು ಹಿಂಗ ಹೋಗೋಣ. ಈಗ ಈ ಕಡೆಯಿಂದ ಹೋಗಿ ಹೋಗೋರು ನೋಡ್ರಿ. ಕ್ಯಾ ಬಾತ್ ಹೈ. ಜನನು ಬಹಳ ಬರತ್ತಾರ ಸ್ನೇಹಿತರೆ. ಮಳಿ ಇದ್ರು ಸಂತಿ ಜೋರ್ ನಡ್ದೈತಿ. ಓ ಆಟೋ ನಾವು ಅಲ್ಲಿ ಇದಕ್ಕೂ ಹೋಗೋಣ ಸ್ನೇಹಿತರೆ. ಈಗ ಅಲ್ಲಿ ಏನೈತ್ಲ ಮುಂದೆ ಬ್ಯಾಗ್ ಅಂಗಡಿಗಳು ಅದಾವ ನೋಡ್ರಿ. ಅಲ್ಲಿ ಬ್ಯಾಗ್ ನೋಡ್ರಿ, ಇಲ್ಲಿ ಬಟ್ಟೆ MARKET ಐತಿ ನೋಡ್ರಿ. ಇಲ್ಲಿ ಒಳಗಡ್ಸಿಂದ ಇಲ್ಲೆಲ್ಲ ಬಟ್ಟೆಗಳು ಅದಾವ ನೋಡ್ರಿ. ಇಲ್ಲಿ ಹೆಂಗ ಹಚ್ಚಾರ umbrella?
One fifty two hundred ಇವೆಲ್ಲ one fifty two hundred two hundred ಹಾಂ ಸರ್.
One fifty size ಮೇಲೆ ಏನ್ರಿ? ಹಾ ನೋಡಿ ಸ್ನೇಹಿತರ, ಒನ್ ಫಿಫ್ಟಿ ಅಂತ ಬೇಕಾದಂಗ ತಗೋರಿ. ಸಣ್ಣ ಬೇಕಾದ್ರೆ ನೂರ ಐವತ್ತು, ದೊಡ್ಡದ್ ಬೇಕಂದ್ರೆ ಎರಡ್ ನೂರು. ಓಕೆ, ಅಂಗಡಿ ಎಲ್ಲ ಬಂದ್ ಮಾಡ್ಬಿಟ್ಟಾರ ನೋಡ್ರಿ ಇಲ್ಲಿ ಎಲ್ಲ. ಕ್ಯಾ ಬಾತ್ ಹೈ. ಅಂದ್ರೆ ಮ್ಯಾಲ ಪ್ಲಾಸ್ಟಿಕ್ ಮುಚ್ಚಾರ ಸ್ನೇಹಿತರೆ. ಸ್ವಲ್ಪ ಮಳಿ ಹೊಳವಿತ್ತು ಅಂದ್ರ ನೀವು ಬೇಕಾದಂಗ ತಗೋಬಹುದು. ಯಾವ್ದು ಛತ್ರಿ ತಗೋರಿ, ನೂರ ಐವತ್ತ ಎರಡ್ ನೂರ. ನೋಡ್ರಿ ಇಲ್ಲಿ ಹಚ್ಚಾರ ನೋಡ್ರಿ. ನೋಡ್ರಿ ನೋಡ್ರಿ ನಾವೀಗ ಇಲ್ಲಿಂದ ಹಿಂಗ ರೈಟಿಗೆ ಹೋಗೋಣ. ಅಲ್ಲಿ ಹೋಗಿ ಈ ಕಡೆ ಬರಾಕ್ ಬರ್ತೈತಿ ನೋಡ್ರಿ. ಇಲ್ಲಿ ಹಿಂಗ ಛತ್ರಿ ಎಲ್ಲ ಸೇಲ್ ಆಗತ್ತ. ಸ್ವಲ್ಪ ರಶ್ ಬಾಳ ಐತಿ ಈಗ, ಆದ್ರೂ ಮಂದಿ ಮಳಿ ಒಳಗೂ ಸಂತಿ ಮಾಡತಾರ ನೋಡ್ರಿ ಇಲ್ಲಿ. ಕ್ಯಾ ಬಾತ್ ಹೈ. ನೋಡ್ರಿ ಇಲ್ಲಿ ಇವೆಲ್ಲ ಹಣ್ಣು ಗೊಂಜಾಳ ಸುಡಾತಾರ ನೋಡ್ರಿ ಇಲ್ಲಿ. ಬುಟ್ಟ ಅಂತಾರ ಅದಕ್ಕೆ ಹಿಂದಿ ಒಳಗೆ, KANNADA ಒಳಗೆ. ಸೋಡಾನು ಹಚ್ಚಾರಲ್ಲ ಇಲ್ಲಿ, ಸೋಡಾನು ಕುಡಿತಾರ ಈಗ ಮಳೆ ಕೆಲವರು.
ಏ ಮಳ್ಯಾಗ ಹೊಂಟಿವಲ್ಲ.
ಇದೈತ್ಲಾ ನೋಡ್ರಿ ಸ್ನೇಹಿತರೆ, ನೋಡ್ರಿ ಇಲ್ಲಿ. ಈಗ ಇಲ್ಲಿ ಮುಂದ್ ಹೋದ್ರ ಇದು ಬೆನ್ನಿ MARKET ಚಾಲೂ ಆಗ್ತೈತಿ ಇಲ್ಲಿ ಮುಂದ್ ಹೋದ್ರ ನೋಡ್ರಿ. ಓಕೆ, ಕ್ಯಾ ಬಾತ್ ಹೈ. ನೋಡ್ರಿ ಇಲ್ಲಿ ಇವೆಲ್ಲ ಚೀಲ. ಹೆಂಗ್ರಿ ಚೀಲ? ಚೀಲ ಹೆಂಗ್ರಿ? ಚೀಲ ಹೆಂಗ್ರಿ? ಇವ್ರ ಚೀಲ ಹೆಂಗ?
ಚೀಲ ಯಾವ್ದು ಬೇಕು ನೋಡ್ರಿ, ನೂರ ಐವತ್ತು ರೀ ಜೋಡಿ ನೂರ ಐವತ್ತು.
ಸೈಜ್ ಮೇಲ, ಸೈಜ್ ಮೇಲ ಜೋಡಿ ನೂರ ಐವತ್ತು. ದೊಡ್ಡ ತಗೋರಿ, ಸಣ್ಣ ತಗೋರಿ. ಛತ್ರಿ
ಛತ್ರಿ ಐತ್ರಿ ಎರಡ್ನೂರ ಐತಿ, ನೂರ ಐವತ್ತು ಐತಿ.
ಎರಡ್ನೂರ ದೀಡ್ನೂರ. ನೋಡ್ರಿ ಸ್ನೇಹಿತರೆ, ಎರಡ್ನೂರ ದೀಡ್ನೂರ ಅಂತ ನೋಡ್ರಿ. ಸ್ವಲ್ಪ ಫೋನ್ ಇದಾಗೈತಲ್ರಿ ನೋಡ್ರಿ. ನೋಡ್ರಿ ಇವೆಲ್ಲ ಏನೈತ್ಲ ಸ್ಟ್ರೀಟ್ ನೋಡ್ರಿ ಸ್ನೇಹಿತರೆ. ಈಗ ಇಲ್ಲಿಂದ ಆ ಕಡೆಯಿಂದ ನೋಡ್ರಿ ಇಲ್ಲಿ, ಇದೆಲ್ಲ ನೋಡ್ರಿ ಇಲ್ಲಿ ಲೈಟಿಂಗ್ ಅಂಗಡಿ. ಒಂದ್ ಸ್ವಲ್ಪ ಕಟ್ ಮಾಡ್ತೇನೆ ಸ್ನೇಹಿತರೆ, ಯಾಕಂದ್ರೆ ನೀರ್ ಬಿದ್ದಾವ.